ನಮಸ್ಕಾರ, welcome to YOYO TV Kannada. ಇತ್ತೀಚೆಗೆ ಜನಸಂಖ್ಯೆ ಎನ್ನುವುದು ಜಾಗತಿಕ ಸಮಸ್ಯೆ ಆಗಿದೆ. ಹೌದು, ಜನಸಂಖ್ಯೆಯು ದಿನೇ ದಿನೇ ಹೆಚ್ಚಾಗುತ್ತಲೇ ಇದೆ. 8 ಶತಕೋಟಿಗಳಷ್ಟು ಜನಸಂಖ್ಯೆ ದಾಟುತ್ತಿದೆ. ಬಹುತೇಕರು ತಾವು ಪ್ರಯಾಣ ಮಾಡಲು ಬಯಸುವ ದೇಶಗಳು ಅಥವಾ ಪ್ರದೇಶಗಳು ಹೆಚ್ಚಿನ ಜನಸಂದಣಿಯಿಂದ ಮುಕ್ತವಾಗಿರಬೇಕೆಂದು ಬಯಸುತ್ತಾರೆ. ಅಂತಹ ದೇಶಗಳಲ್ಲಿ ನ್ಯೂಜಿಲೆಂಡ್ ಕೂಡ ಒಂದು. ಹೌದು, ನ್ಯೂಜಿಲೆಂಡ್ ಅಂದ್ರೆ ನೂತನ ಸಂತಸದ ಭೂಮಿ ಅಂದ ಹಾಗೆ. ಈ ರೀತಿ ಕಡಿಮೆ ಜನಸಂಖ್ಯೆಯ ದೇಶ ನೆಮ್ಮದಿಯ ಪ್ರವಾಸಕ್ಕೆ ಅನುಕೂಲಕರವಾಗಿರುತ್ತದೆ ಎಂದು ಹೇಳಲಾಗುತ್ತಿದೆ. ಹಾಗಾದರೆ ಆ ದೇಶದಲ್ಲಿ ಜನಸಂಖ್ಯೆ ಕಡಿಮೆ ಯಾಕೆ? ಆ ದೇಶದ ವಿಶೇಷತೆ ಏನು ಗೊತ್ತಾ? ಹೌದು, ನ್ಯೂಜಿಲೆಂಡ್ ಎಂದರೆ ಭಾರತೀಯರಿಗೆ ತಟ್ಟನೆ ನೆನಪಿಗೆ ಬರುವುದು ಕ್ರಿಕೆಟ್ ತಂಡ ಹಾಗೂ ಟೂರಿಸಂ ಪ್ಲೇಸ್. ಅದ್ಭುತ ನೈಸರ್ಗಿಕ ಸೌಂದರ್ಯ, ಪ್ರಾಕೃತಿಕ ಸಂಪತ್ತು ಹೊಂದಿರುವ ರಮಣೀಯ ಪ್ರೇಕ್ಷಣೀಯ ಸ್ಥಳ ನ್ಯೂಜಿಲೆಂಡ್. ಕೊರೆಯುವ ಚಳಿ ಇದ್ದರೂ ಪ್ರವಾಸಿಗರ ಪಾಲಿಗೆ ಇದು ನೆಚ್ಚಿನ ಟೂರಿಸ್ಟ್ ಸ್ಪಾಟ್. ಈ ದೇಶದ ಬಗ್ಗೆ ಕೆಲ ಕುತೂಹಲಕಾರಿ ವಿಷಯಗಳು ಕೂಡ ಇವೆ. ಈ ಸ್ಟೋರಿಯಲ್ಲಿ ನಾವು ತೋರಿಸ್ತೇವೆ ನೋಡಿ. ಹೌದು, ವಿಶ್ವದ ಅತ್ಯಂತ ನ್ಯೂಜಿಲೆಂಡ್ ವಿಶ್ವದ ಅತ್ಯಂತ ಪ್ರಾಕೃತಿಕ ಸಿರಿತನ ಹೊಂದಿರುವ ದೇಶದಲ್ಲಿ ಒಂದು. ಇದರ ವಿಸ್ತೀರ್ಣ 2.68 ಲಕ್ಷ ಚದರ ಕಿಲೋಮೀಟರ್, ಅಂದ್ರೆ ಕರ್ನಾಟಕ ರಾಜ್ಯಕ್ಕಿಂತ ತುಸು ದೊಡ್ಡದು. ಆದರೆ ಜನಸಂಖ್ಯೆ ನಮ್ಮ ಬೆಂಗಳೂರಿನದಕ್ಕಿಂತ ಅರ್ಧದಷ್ಟು ಮಾತ್ರ ಇದೆ. ಕೇವಲ 51 ಲಕ್ಷದಷ್ಟು ಜನಸಂಖ್ಯೆ ಮಾತ್ರ ಇದೆ. ನ್ಯೂಜಿಲೆಂಡ್ ದೇಶದಲ್ಲಿ ಪಶು ಸಾಕಾಣಿಕೆ ಒಂದು ಪ್ರಮುಖ ಉದ್ಯಮ. ಹಸು ಮತ್ತು ಕುರಿ ಸಾಕಾಣಿಕೆ ಅಲ್ಲಿ ಹೆಚ್ಚು. ಇಂಟ್ರೆಸ್ಟಿಂಗ್ ವಿಷಯ ಎಂದರೆ ಮನುಷ್ಯರ ಸಂಖ್ಯೆಗಿಂತ 10 ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕುರಿಗಳು ನ್ಯೂಜಿಲೆಂಡ್ನಲ್ಲಿವೆ. ಇನ್ನು ಇಡೀ ಜಗತ್ತಿನಲ್ಲಿ ಮನುಷ್ಯರು ಕಾಲಿರಿಸಿದ ಕೊನೆಯ ದೇಶ ಎಂದರೆ ಅದು ನ್ಯೂಜಿಲೆಂಡ್. 800 ವರ್ಷಗಳ ಹಿಂದೆಯಷ್ಟೇ ನ್ಯೂಜಿಲೆಂಡ್ ನೆಲವನ್ನು ಮನುಷ್ಯ ಕಂಡಿದ್ದು, ಕಾಲಿಟ್ಟಿದ್ದು, ವಸಾಹತು ಮಾಡಿಕೊಂಡಿದ್ದು ಕೂಡ. ಮಾಹೋರಿ ಜನಾಂಗದವರು ಇಲ್ಲಿಗೆ ಬಂದ ಮೊದಲಿಗರು. ಇವರೇ ಈಗ ಇಲ್ಲಿನ ಮೂಲ ನಿವಾಸಿಗಳು. ಈ ದೇಶದಲ್ಲಿ ನ್ಯೂಜಿಲೆಂಡ್ ದೇಶ ಎಂದರೆ ಹಸಿರ ಸಂಪತ್ತಿಗೆ ಹೆಸರುವಾಸಿ. ಎಲ್ಲೆಲ್ಲೂ ದಟ್ಟ ಕಾನನಗಳೇ. ಯಾಕೆಂದ್ರೆ ಇಲ್ಲಿರುವ 30% ಪ್ರದೇಶವನ್ನು ರಾಷ್ಟ್ರೀಯ ಸಂರಕ್ಷಿತ ಪ್ರದೇಶವಾಗಿ ಘೋಷಿಸಲಾಗಿದೆ. ನ್ಯೂಜಿಲೆಂಡ್ ದೇಶದ ಗರಿಮೆ ಎಂದರೆ ಮಹಿಳೆಯರಿಗೆ ಮತದಾನದ ಹಕ್ಕು ಕೊಟ್ಟ ವಿಶ್ವದ ಮೊದಲ ದೇಶ ಎಂಬುದು. ಸುಮಾರು 128 ವರ್ಷಗಳ ಹಿಂದೆ ನ್ಯೂಜಿಲೆಂಡ್ನಲ್ಲಿ ಮಹಿಳೆಯರಿಗೆ ವೋಟಿಂಗ್ ರೈಟ್ಸ್ ಕೊಡಲಾಗಿತ್ತು. ಅದಾಗಿ ಅನೇಕ ವರ್ಷಗಳ ಬಳಿಕ ಇತರ ದೇಶಗಳಲ್ಲಿ ಮಹಿಳೆಯರಿಗೆ ಆ ಹಕ್ಕು ಸಿಕ್ಕಿತು. ಈಗ ಅಲ್ಲಿ ಮಹಿಳಾ ಸಂಸದರ ಸಂಖ್ಯೆ 30%ಕ್ಕಿಂತ ಹೆಚ್ಚಿದೆ ಎಂಬುದು ಗಮನಾರ್ಹ. ಇಲ್ಲಿ ಜನಸಂಖ್ಯೆ ಕಡಿಮೆಯಾಗಲು ಕಾರಣ ಏನೆಂದರೆ ಇಲ್ಲಿನ ತಂಪು ಹವಾಮಾನ ಮತ್ತು ವಾತಾವರಣ ಎಂದು ಹೇಳಲಾಗುತ್ತಿದೆ. ಆದರೆ ಇಲ್ಲಿನ ಸರ್ಕಾರ ಮಾತ್ರ ತಮ್ಮ ಪ್ರಜೆಗಳಿಗೆ ಹೆಚ್ಚು ಹೆಚ್ಚು ಮಕ್ಕಳನ್ನ ಜನ್ಮ ಕೊಡಬೇಕು ಎಂದು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿರುವುದು ಇನ್ನೊಂದು ವಿಶೇಷವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.